ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್. Welcome to Kannada Khajana. ಬನ್ನಿ ಸ್ನೇಹಿತರೆ, ಇವತ್ತು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ಒಂಥರ ಮ್ಯಾಜಿಕ್ ಏರಿಯಾ. ಬನ್ನಿ, ಇದು ಇರೋದು ಹೊಸೂರಲ್ಲಿ. ಇಲ್ಲಿ ಎಲ್ಲಾ ತರದ ಬೈಕ್ಸ್ಗೆ ಬ್ಯೂಟಿಯಾಗಿ ತಯಾರಿ ಮಾಡಿ ಕೊಡ್ತಾರೆ. ಇವರೇ ಬ್ಯೂಟಿಷಿಯನ್ ಇಲ್ಲಿದ್ದಾರೆ. ಇವರ ಅಂಗಡಿ ಹೆಸರು star two wheeler paintings. ಇದು ಹೊಸೂರು ಕೃಷ್ಣಗಿರಿ ಹೈವೇ ಪಕ್ಕದಲ್ಲೇ ಇರುತ್ತೆ. ಏರಿಯಾದ ಹೆಸರು ಪಾರ್ವತಿ ನಗರ್, ಹೊಸೂರು. ನೀವು ನಿಮ್ಮ ಗಾಡಿಯನ್ನು ಬ್ಯೂಟಿಫುಲ್ ಆಗಿ ತಯಾರಿ ಮಾಡಬೇಕಾ? ಹಾಗಾದ್ರೆ ಬನ್ನಿ ಇಲ್ಲಿ. ನೋಡಿ, ಗಾಡಿಗೆ ಮೇಕಪ್ ಮಾಡ್ತಿದ್ದಾರೆ ಇವರು. ಇವ್ರದ್ದು ತುಂಬಾ ದೊಡ್ಡ ಪ್ರೋಸೆಸ್, ವೆರಿ ಟಫ್ ವರ್ಕ್ ಇದು. ತುಂಬಾ ಟಫ್ ವರ್ಕ್, ತುಂಬಾ ಬ್ಯೂಟಿಫುಲ್ ಆಗಿ ವರ್ಕ್ ಮಾಡ್ತಾರೆ ಇವರು. Is a best person, best worker. ಇನ್ನ ತುಂಬಾ ಸರ್ಟಿಫಿಕೇಟ್ಸ್ ಇದೆ, ಹೇಳ್ತೀನಿ ಮುಂದೆ. ನೋಡಿ, ಈ ಗಾಡಿಗೆ ಪೌಡರ್ ಹಾಕಿ ಮೇಕಪ್ ಮಾಡ್ತಾ ಇದ್ದಾರೆ. ಕ್ರೀಮ್ಸ್ ಎಲ್ಲ ಹಾಕಿ ನೀಟಾಗಿ ಮಿಂಚಿಸ್ತಾರೆ. ಇದು ಇವ್ರು ಮಾಡಿರೋ ಪೇಂಟಿಂಗೇನೆ. ಪೇಂಟಿಂಗ್ ಆದ್ಮೇಲೆ ಸಿಕ್ಕಾಪಟ್ಟೆ ಪ್ರಾಸೆಸ್ ಇರುತ್ತೆ ಇವ್ರದ್ದು. ತುಂಬಾ ದೊಡ್ಡ ಪ್ರಾಸೆಸ್, ಲಾಂಗ್ ಪ್ರಾಸೆಸ್ ಇರುತ್ತೆ. ಈ ಪರ್ಸನ್ ತುಂಬಾ very nice person, plain heart. ಇವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ತಟ್ಪಟ್ ಕೆಲಸ ಎಲ್ಲ ಮಾಡಲ್ಲ. ಸ್ವಲ್ಪ ದುಡ್ಡು ಜಾಸ್ತಿ ತಗೊಂತಾರೆ, ಆದರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ. ಇದು ಇವ್ರ ಸ್ಪೆಷಲ್. ನೀವು ಯೂಟ್ಯೂಬ್ನಲ್ಲಿ ಪ್ರಕಟಣೆ ಮಾಡಬೇಕಂತಿದ್ದೀರಾ? ನಿಮ್ದು ಯಾವುದೇ ಥರದ ಬಿಸ್ನೆಸ್ ಇರಲಿ, ಪ್ರಮೋಷನ್ ಮಾಡಿಕೊಡ್ತೀವಿ. ಕರೆ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ like, share, subscribe. Tata, bye.